ಹಾಕಿ ಹಾಕಿ, ತೊಂದ್ರೆ ಇಲ್ಲ.
ಹಾಕಿ.
ಬೋಲ್, ಎದುರು ಬೋಲ್, ಎದುರು ಬೋಲ್. Okay.
Hi friends, welcome back to my YouTube channel. ನಾವೀಗ
ನವನೀತ್ ಫಾರ್ಮ್ ನರ್ಸರಿಯವರು ತಮ್ಮ ಕೆಲಸಗಾರರಿಗೋಸ್ಕರ, ಅದೇ ರೀತಿ ಅವರ ಕುಟುಂಬದವರಿಗೋಸ್ಕರ ತಮ್ಮ ಆ ಕೆಸರುಗದ್ದೆ ಆಟೋಟ ಸ್ಪರ್ಧೆಯನ್ನು ಆಯೋಜಿಸಿದ್ದಾರೆ. ಅಲ್ಲಿಗೆ ನಾನು ನನ್ನ ಫ್ಯಾಮಿಲಿ ಜೊತೆ ಹೋಗ್ತಾ ಇದ್ದೇನೆ. ಯಾಕಂದರೆ ಅದು ಆ ಫಾರ್ಮಲ್ಲಿ, ಅಂದರೆ ಅವರ ತೋಟದಲ್ಲಿ ಕೆಲಸ ಮಾಡುವವರ ಕುಟುಂಬಸ್ಥರಿಗೆ, ಕೆಲಸಗಾರರಿಗೆ ಮಾತ್ರ ಮಾಡೋದು ಅಲ್ಲಿ ಎಲ್ಲ ಸ್ಪರ್ಧೆಗಳನ್ನು ಆಯೋಜಿಸಿದ್ದು. ಈಗ ಆ ನವನೀತ್ ಫಾರ್ಮ್ ನರ್ಸರಿಯವರ ಓನರನ್ನು ಮಾತನಾಡಿಸುವ, ಅಲ್ಲಿ ಯಾವೆಲ್ಲ ಆಟಗಳನ್ನು ಅವರು ಆಡಿಸ್ತಾರೆ ಅವರು ತಮ್ಮ ಕೆಲಸಗಾರರಿಗೋಸ್ಕರ, ಅದೇ ರೀತಿ ಯಾಕೆ ಈ ಕಾರ್ಯಕ್ರಮವನ್ನು ನಡೆಸ್ತಾರೆ ಎಂಬುದರ ಬಗ್ಗೆ ಕೇಳೋಣ.
ಹೇಳಿ ಇದ್ರ ಬಗ್ಗೆ ಗಟ್ಟಿಯಲ್ಲಿ
ಹೇಳಲಿಕ್ಕ ಇದು ನೋಡಿ, ಕೃಷಿ ಅಂದ್ರೆ ಮೇನ್ ಆಗಿ ಕೃಷಿ ಅಂದ್ರೆ ಫುಡ್ ಗ್ರೋ ಮಾಡೋದು ಮೈನ್ ಆಗಿ.
ಕೆ ಸ್ವಲ್ಪ ಹತ್ರ ಬನ್ನಿ, ನಿಲ್ಲಿ. ಹಾ ಹಾ ಹಾ
ಈಗ ಕೃಷಿ ಫುಡ್ ಗ್ರೋ ಮಾಡೋದು ಆಗಿ ವ್ಯವಹಾರ ಆಗಿದೆ, ಬರೀ ಹಣಕ್ಕೋಸ್ಕರ ಕೃಷಿ ಆಗಿದೆ.
ಹಾ
ಬಟ್ ಬೇಸಿಕ್ ಆಗಿ ಕೃಷಿ ಅಂದ್ರೆ ಫುಡ್, ನಮಗೆ ಬೇಕಾದ ಆಹಾರ ಬೆಳೆಸಬೇಕು. ಸೊ ನಾವು ಎಷ್ಟೋ ವರ್ಷದಿಂದ ಎಲ್ಲ ಕಮರ್ಷಿಯಲ್ ಕೃಷಿ ಮಾಡಿಕೊಂಡು ಬರ್ತಾ ಇದ್ದು, ನಾವು ಸಣ್ಣದಿದ್ದಾಗೆಲ್ಲ ನಾವು ಗದ್ದೆ ಮಾಡ್ತಾ ಇದ್ದವರು.
ಹ್ಮ್ ಹ್ಮ್
ಸೊ ನಮ್ಗೆಲ್ಲ ಗದ್ದೆ ನಮ್ಮವರಿಗೆ, ನಮ್ಗೆ ಬಿಡಿ, ನಮ್ಮಲ್ಲಿ ಕೆಲಸ ಮಾಡೋ ಸಾಧಾರಣ ಇಪ್ಪತ್ತು ಇಪ್ಪತ್ತೈದು ಜನ ಇದ್ದಾರೆ ಹಳ್ಳಿಯವರು.
ಹ್ಮ್ ಹಾ
ಅವರಿಗೆ ಕೂಡ ಗದ್ದೆ ಹೇಗೆ ಅಂತ ಮರ್ತೇ ಹೋಗಿತ್ತು, ಗೊತ್ತೇ ಇರ್ಲಿಲ್ಲ.
ಹ್ಮ್ ಹ್ಮ್
ಹಾಗೆ ಹಳ್ಳಿ ಮತ್ತೆ ಕೃಷಿ ಅನ್ನೋರು ಆಹಾರ ಮಾಡ್ಲಿಕ್ಕೆ ಬೆಳೆಸ್ಲಿಕ್ಕೆ ಗೊತ್ತಿರ್ಬೇಕು ಅನ್ನೋ ಉದ್ದೇಶದಿಂದ ನಾವು ಫಸ್ಟಿಗೆ ಗದ್ದೆ ಮಾಡಿದ್ವಿ.
ಹ್ಮ್ ಹ್ಮ್
ಸಣ್ಣ ಗದ್ದೆ, ಇದೇನು ದೊಡ್ಡ ಗದ್ದೆ ಅಲ್ಲ, ಅರ್ಧ ಎಕರೆ ಗದ್ದೆ.
ಹ್ಮ್
ಸೊ ಇಲ್ಲಿ ಮಾಡಿ ನಮ್ಮ ಊರಿನವರಿಗೆ, ಹಳ್ಳಿ ನಮ್ಮ ಹಳ್ಳಿ ಪರಿಸರದ ನಮ್ಮ ತಂಡದಲ್ಲಿ ಯಾರೆಲ್ಲ ಇದ್ದಾರೆ ಅವರೆಲ್ಲ ಒಟ್ಟಿಗೆ ಸೇರಿ ಆ, ಭತ್ತ ಬೇಸಾಯ ಮಾಡ್ಬೇಕು, ಕಲಿಬೇಕು, ಮತ್ತೆ ಅವ್ರಿಗೆ ಗೊತ್ತಿರ್ಬೇಕು ಅನ್ನೋ ಉದ್ದೇಶದಿಂದ ನಾವು ಸ್ಟಾರ್ಟ್ ಮಾಡಿ ಹಾಗೆ ಮಾಡ್ಕೊಂಡು ಈಗ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಇದು ಮೂರನೇ ವರ್ಷ. ಹಾಗೆ ಆದಾಗ ನಮ್ಗಾಯ್ತು, ಬರೀ ಬೇಸಾಯ ಅಂದ್ರೆ ಬರೀ ಕೆಲಸ ಮಾಡೋದಲ್ಲ, ಮೊದ್ಲು ಅದು ಕೂಡ ಇತ್ತು. ಊರಲ್ಲೆಲ್ಲ ಹಳ್ಳಿಯವರೆಲ್ಲ ಸೇರಿ ಗಮತ್ ಮಾಡೋದು, ಮತ್ತೆ ಅದು ಎಲ್ಲ ಒಂದು ಫ್ರೆಂಡ್ಶಿಪ್ ಡೆವಲಪ್ ಮಾಡೋದು, ರಿಲೇಶನ್ಶಿಪ್ ಡೆವಲಪ್ ಮಾಡೋದು, ಹಾಗೆ ಒಂದು ಅಲ್ಲಿ ಹಾಡಾಡ್ಕೊಂಡು ಆಟ ಆಡ್ಕೊಂಡೆಲ್ಲ ಮಾಡುವಂಥದ್ದು, ಮಕ್ಕಳೆಲ್ಲ ಸೇರುವಂಥದ್ದು, ಮನೆಯವರೆಲ್ಲ ಸೇರುವಂಥದ್ದು, ಇದೆಲ್ಲ ಇತ್ತು ಮೊದ್ಲೆಲ್ಲ.
ಹ್ಮ್ ಹ್ಮ್
ಅದು ಕೂಡ ಒಂದು ಆಗ್ಬೇಕು. ನಮ್ಮ ಅಟ್ಲೀಸ್ಟ್ ನಾವು ಊರಲ್ಲಿ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ನಮ್ಮ ವ್ಯವಸ್ಥೆಯಲ್ಲಿ, ನಮ್ಮ ಮನೆಯಲ್ಲಿ, ನಮ್ಮ ತಂಡದವರಿಗೆ ಆ ರೀತಿ ಒಂದು ಸೇರ್ಕೊಂಡು ಈಗ ನಾಳೆಯಿಂದ ನಾವು ಈ ಗದ್ದೆ ಕೆಲಸ ಶುರು ಮಾಡ್ತೇವೆ.
ಹ್ಮ್ ಹಾ
ಸೊ ಗದ್ದೆ ಕೆಲಸದ ಮುಂದೆ ಮೊದಲಿನ ದಿವಸ ನಾವು ಈ ನಮ್ಮ ತಂಡದವರು ಮತ್ತೆ ಅವರ ಕುಟುಂಬದವರು, ಅವ್ರ ಮನೆಯವರು, ಅವರಿಗೆ ಎಕ್ಸ್ಕ್ಲೂಸಿವ್ ಆಗಿ ನಾವು ಕೆಸರು ಮತ್ತೆ ಗದ್ದೆ ಆಟ ದಿನ ಅಂತ ಈಗ ಮಾಡ್ತಾ ಇದ್ದೀವಿ.
ಹ್ಮ್
ಇನ್ನು ಈ ವರ್ಷ ಟ್ರಯಲ್ ಅಲ್ಲಿ ಅದನ್ನಾಗಿ ಸ್ವಲ್ಪ ಎಲ್ಲ ಅರ್ಧಂಬರ್ಧ ಸ್ಲೋ ಆಗಿ ಮಾಡ್ತಾ ಇದ್ದೀವಿ.
ಹ್ಮ್
ಬಟ್ ಬರುವ ವರ್ಷದಿಂದ ಇದನ್ನ ಪರ್ಮನೆಂಟ್ ಆಗಿ ಚೆನ್ನಾಗಿ ಒಂದ್ ದಿವಸ ಕಂಪ್ಲೀಟ್ ಆಗಿ ತಂಡದವರಿಗೆ, ಕೃಷಿ ಮಾಡೋರಿಗೆ, ಶ್ರಮ ವಹಿಸೋರಿಗೆ, ಹಾಗೆ ಇದ್ರ ಬಗ್ಗೆ ಗದ್ದೆ ಮತ್ತೆ ಭೂಮಿ ಮೇಲೆ ಪ್ರೀತಿ ಬೆಳೆಸ್ಲಿಕ್ಕೋಸ್ಕರ ತಂಡದ ಒಂದು ಬಾಂಧವ್ಯ ಏನಿದೆ, ಊರಿನ ಬಾಂಧವ್ಯ ಏನಿದೆ, ಹಾಗೆ ಮಣ್ಣು ಮತ್ತೆ ಕೃಷಿದ ಏನು ಪ್ರೀತಿ ಇದೆ ಅದನ್ನ ಬೆಳೆಸಲಿಕ್ಕೋಸ್ಕರ ಈ ಕಾರ್ಯಕ್ರಮ ನಾವು ಮಾಡ್ತೀವಿ.
ಹ್ಮ್ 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 ಏನೇನು ಆಟ ಆಡಿಸುವಂತ ಪ್ಲಾನ್ ಮಾಡಿದ್ದೀರಿ?
ನೋಡಿ, ಇಲ್ಲಿ ನೋಡುವಾಗ ನಿಮ್ಗೆ ಕಾಣ್ತದೆ, ಹುಡುಗರು ಇದ್ದಾರೆ, ಹುಡುಗಿಯರಿದ್ದಾರೆ, ಗಂಡಸರು, ಹೆಂಗಸರು, ಮಕ್ಕಳು ಎಲ್ಲ ಇದ್ದಾರೆ.
ಹ್ಮ್ ಹ್ಮ್
ಸೊ ಎಲ್ರಿಗೂ ಆಗುವ ಹಾಗೆ ಒಂದು ವಾಲಿಬಾಲ್ ಪಂದ್ಯಾಟ ಇದೆ, ಟೀಮ್ ಆಟಗಳಿದೆ ಒಂದ್ ಎರಡ್ ಮೂರು.
ಹ್ಮ್ ಹ್ಮ್
ಹುಡುಗರಿಗೆ ವಾಲಿಬಾಲ್ ಇದೆ ಗದ್ದೆಯಲ್ಲಿ, ಹುಡುಗಿಯರಿಗೆ ಥ್ರೋಬಾಲ್ ಇದೆ ಹುಡುಗಿಯರ್ ಮತ್ತೆ ಮಕ್ಕಳಿಗೆ ಗದ್ದೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಟಗ್ ಆಫ್ ವಾರ್ ಇದೆ, ಹಗ್ಗ ಜಗ್ಗಾಟ ಇದೆ, ಅದು ಕೂಡ ಅಷ್ಟೇ ಲೇಡೀಸ್ ಮತ್ತೆ ಜೆಂಟ್ಸ್ಗೆ, ಮಕ್ಕಳು ಕೂಡ ಒಟ್ಟಿಗೆ ಸೇರ್ಕೊಳ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ರನ್ನಿಂಗ್ ರೇಸ್ ಇದೆ ಹುಡುಗಿಯರಿಗೆ, ಹುಡುಗರಿಗೆ ಮತ್ತೆ ಮಕ್ಕಳಿಗೆ.
ಹ್ಮ್ ಹ್ಮ್
ಆಮೇಲೆ ಒಂದು ಸ್ಪೆಷಲ್ ರಿಲೇ ಇದೆ, ಟೀಮ್ ರಿಲೇ ಇದೆ, ಎಲ್ಲ ಸೇರಿ ಅಂದ್ರೆ ಹುಡುಗಿಯರು ಹುಡುಗರು ಸೇರಿ ಒಂದು ಟೀಮ್ ಮಾಡ್ಕೊಂಡು ಸ್ಪೆಷಲ್ ರಿಲೇ ಕೂಡ ಇದೆ.
ಹ್ಮ್ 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 ಹ್ಮ್
ಸೊ ಇಂಡಿವಿಜುವಲ್ ಸ್ವಲ್ಪ ಕಾಂಪಿಟೇಷನ್ಗಳು ಮತ್ತೆ ಮೇನ್ ಆಗಿ ಟೀಮ್ ಕಾಂಪಿಟೇಷನ್. ಯಾಕಂದ್ರೆ ಕೃಷಿ ಅಂದ್ರೆ ಯಾವಾಗ್ಲೂ ಒಟ್ಟಿಗೆ ಸೇರಿ ಮಾಡುವ ಚಟುವಟಿಕೆ ಅದು.
ಟೀಮ್. ಹ್ಮ್
ಹಾಗೆ ಒಂದು ಅದಕ್ಕೆ ಪೂರಕವಾದಂತ ಕಾಂಪಿಟೇಷನ್ಸ್ ಅನ್ನು ಇಟ್ಕೊಂತೀವಿ.
ನವನೀತ್ ಫಾರ್ಮ್ ಆ್ಯಂಡ್ ನರ್ಸರಿಯ ಓನರ್ ವೇಣುಗೋಪಾಲ್ ಮತ್ತು ನನ್ನ ಹಸ್ಬೆಂಡ್ ಫ್ರೆಂಡ್ಸ್, ತುಂಬ ಕ್ಲೋಸ್ ಫ್ರೆಂಡ್ಸ್. ನನ್ನ ಹಸ್ಬೆಂಡನ್ನು ರೆಫ್ರಿಯಾಗಿ ನಿಲ್ಲಿಸಿದ್ರು.
ಹದಿಮೂರು ಹದಿಮೂರು ಭೀಕರವಾಗಿ ದಾರೆ. ಹಾ, ಶಬಾಷ್, ಔಟ್.
ನೆಕ್ಸ್ಟ್ ಬಂದುಬಿಟ್ಟು ಲೇಡೀಸ್ ಥ್ರೋಬಾಲ್ ಆಡ್ತಾ ಇದ್ದಾರೆ. ಈಗ ಅದು ನೋಡೋಣ ಬನ್ನಿ.
ಎರಡು ಏಳು ಎರಡು ಆರು, ಎರಡು.
ಆ ಶಬಾಷ್, ಮೂರು ಆರು. ಚಾ ಬರುತ್ತೆ, ಬರ್ತದೆ. ಚಾ ಬರ್ತಲ್ಲ, ಚಾ ಬರ್ತಲ್ಲ.
ಜಾರದಾಗಿ. ಈಗ ಒಂದು ಬ್ರೇಕ್ ಟೈಮ್ ಆಯಿತು. ಎಲ್ಲರಿಗೆ ಪಲಾವ್ ಮತ್ತು ಚಹಾ ಕೊಟ್ಟರು. ಅದೀಗ ತಿಂದೀಗ ಪುನಃ ಆಟ ಸ್ಟಾರ್ಟ್ ಆಯಿತು. ಮಳೆ ನ- ಬರ್ತಾ ಇದೆ.
ಥ್ರೋಬಾಲ್ ಮತ್ತು ವಾಲಿಬಾಲ್ ಫೈನಲ್ ಕಳೀತು. ಈಗ ನೆಕ್ಸ್ಟ್ ಕೆಸರುಗದ್ದೆ ಓಟ. ಈಗ ಮೊದಲಿಗೆ ಮಕ್ಕಳು. ಕೆಸರುಗದ್ದೆ ಓಟದ ನಂತರ ಹಗ್ಗ ಜಗ್ಗಾಟ, ಅಂದರೆ ಹಗ್ಗವನ್ನು ಎರಡು ಸೈಡಿಂದ ಎಳೆಯುವುದು. ಅದನ್ನು ಬನ್ನಿ ನೋಡೋಣ.
ನೆಕ್ಸ್ಟ್ ಈಗ ರಿಲೇ.
ಇಲ್ಲಿಗ ರಿಲೇದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನನ್ನು ತಿಳಿಸಿಕೊಡಲಾಗ್ತಿದೆ.
ಹಾ, ಫಸ್ಟ್ ಎಂತ?
ಫಸ್ಟಿಗೆ ಇಲ್ಲಿಂದ ಹೋಗುವವರು ಲಿಂಬೆಳಿ ಬಾಯಲ್ಲಿ ಇಟ್ಕೊಂಡು ಹೋಗ್ಲಿಕ್ಕೆ, ಲಿಂಬೆಳಿ ಸ್ಪೂನ್.
ಹ್ಮ್ ಹಾ.
ಇಲ್ಲಿ ಹೋಗಿ ಅಲ್ಲಿ ರೀಚ್ ಆಗ್ಬೇಕು.
ಹಾ.
ಅಲ್ಲಿಂದ ಬರ್ಬೇಕಾರೆ ಅಲ್ಲಿ ಒಬ್ ಇಲ್ಲ, ಬೇರೆ ಬೇರೆ ಇಬ್ರು, ಒಬ್ಬ ನಡ್ಕೊಂಡು ಒಬ್ಬನನ್ನು ಬೇ ಹಿಂದೆಗೆ ಹಾಕಿಕೊಂಡು ಬಿಟ್ಕೊಂಡು ಬರ್ಬೋದು.
ಹ್ಮ್ ಅವರೇ ಬರೋದಾ? ಬೇರೆ ಇಬ್ಬರು. ಹಾ. ಹಾ. ಹಾ.
ಆ, ಬರ್ಲಿಕ್ಕೆ ಇಲ್ಲಿ ಬಂದ ಮೇಲೆ ಇಲ್ಲಿಂದ ಹುಲ ಹುಪ್ಲ ಉಂಟಲ್ಲ ರೌಂಡು, ಅದರೊಳಗೆ ಇಬ್ರು ಇದ್ದು ಅದರಲ್ಲಿ ಹೋಗ್ಬೇಕು ಅವರು.
ಹಾ. ಹಾ, ಅವರಿಬ್ಬರು ಆಯ್ತು ಅವರದ್ದು. ಹಾ. ಹಾ. ಹಾ.
ಆಚೆ ಬರೋರು ಅದನ್ನು ಹಿಡ್ಕೊಂಡು ಬಂದು ಈ ಕಬ್ಬಿಣದ ಇದಕ್ಕೆ ಹಾಕಿ ಬಿಡ್ಬೇಕು.
ಹ್ಮ್ ಅಂದ್ರೆ ಇಲ್ಲೆಷ್ಟು ಜನ ನಿಲ್ಬೇಕು? ಮೂವರ?
ಟೋಟಲ್ ಆರು, ಇಲ್ಲಿ ಮೂವರು, ಅಲ್ಲಿ ಮೂವರು.
ಇಲ್ಲಿ ಮೂವರು, ಅಲ್ಲಿ ಮೂವರು. ಆಟ ಆಡೋರು ನಿಂತ್ಕೊಂಡಿದ್ದಾರೆ.
ಓಹೋ.
ಪೂರಕ್ಲೆಗ್ ಒಂದೊಂದು ಮೆಡಲ್ ಕೊರಿಯರ್ ಉಂಡು. ಸುರುಕು ಜೋಕುಲ್ನ ರನ್ನಿಂಗ್ ಮೌತಿಕ್ ಮೌತಿಕ್ ಗೋಲ್ಡ್ ಮೆಡಲ್.
ನಾನು ಯಾವತ್ತೂ ಗ್ರಹಿಸಿರಲಿಲ್ಲ ನನಗೆ ನನ್ನ ಲೈಫಲ್ಲಿ ಈ ರೀತಿಯೊಂದು ಅಪಾರ್ಚುನಿಟಿ, ಈ ರೀತಿಯೊಂದು ಸಂದರ್ಭ ಸಿಗ್ತದೆ ಅಂತೇಳಿ, ನಾನು ಪ್ರೈಸ್ ಕೊಡುವ ಒಂದು ಸಂದರ್ಭ ಬರ್ತದೆ ಅಂತೇಳಿ ನಾನು ಗ್ರಹಿಸೇ ಇರಲಿಲ್ಲ. ತುಂಬ ಖುಷಿಯಾದ ಒಂದು ವಿಚಾರ. ಅದೇ ರೀತಿ ಒಂದು ಸರ್ಪ್ರೈಸ್ ಆಗಿತ್ತು, ಯಾಕಂದರೆ ನಾನು ಗ್ರಹಿಸೇ ಇರಲಿಲ್ಲ. ಹಾಗೆ ಹಸ್ಬೆಂಡ್ ನನ್ನನ್ನು ಕರೆದು ಬಾ ನೀನು ಹೆಂಗಸರಿಗೆ ನೀನು ಇದು ಕೊಡು ಅಂತ ಹೇಳುವಾಗ, ಮೆಡಲ್ ಕೊಡು ಅಂತ ಹೇಳುವಾಗ ತುಂಬ ಖುಷಿಯಾಯಿತು. ಒಂದು ಕಡೆ ಭಯ ಆಗ್ತಿತ್ತು, ಆದರೂ ಸಹ ಖುಷಿಯಿಂದ ಕೊಟ್ಟೆ. ತುಂಬ thanks Navneet form ನರ್ಸರಿಯವರಿಗೆ. ಇವಿಷ್ಟು ಕೆಸರುಗದ್ದೆ ಓಟ ಸ್ಪರ್ಧೆಗಳ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಬರ್ತೇನೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.